ಬೀದರ್ ನಗರದಲ್ಲಿ ಭೂ ಮಾಲೀಕರು ಹಾಗೂ ಪ್ರಾಧಿಕಾರದ ವತಿಯಿಂದ ಜಂಟಿ ಸಹಯೋಗದೊಂದಿಗೆ ಎಲ್ಲಾ ಮೂಲಭೂತ ಸೌಕರ್ಯಗಳೊಂದಿಗೆ ಸುಂದರವಾದ ವಸತಿ ಯೋಜನೆಯನ್ನು ನಿರ್ಮಿಸಲು ಸುವರ್ಣ ಅವಕಾಶ ಬೀದರ್ ನಗರಾಭಿವೃದ್ಧಿ ಪ್ರಾಧಿಕಾರ ವತಿಯಿಂದ ಕಲ್ಪಿಸಲಾಗ್ತಾ ಇದೆ ಎಂದು ಬೀದರ್ ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರು ಜಯಗೋಪಾಲ್ ಅವರು ಮಾತನಾಡಿ ತಿಳಿಸಿದ್ದಾರೆ. ಕರ್ನಾಟಕ ನಗರಾಭಿವೃದ್ಧಿ ಪ್ರಾಧಿಕಾರ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೇಳರ ಕಲಂ ಹದಿನಾರು, ಹದಿನೇಳು, ಹದಿನೆಂಟು ಮತ್ತು ಹತ್ತೊಂಬತ್ತರ ಅನ್ವಯ ಹಾಗೂ ಸರ್ಕಾರದ ಅಧಿಸೂಚನೆಯಂತೆ ಬೀದರ್ ನಗರ ವ್ಯಾಪ್ತಿಯಲ್ಲಿ ಪ್ರಾಧಿಕಾರದ ವತಿಯಿಂದ ರೈತರ ಸಹಭಾಗಿತ್ವದ ಶೇಕಡ ಐವತ್ತು ಐವತ್ತು ಅನುಪಾತದ ಅಡಿಯಲ್ಲಿ ಎಲ್ಲಾ ಮೂಲಭೂತ ಸೌಲಭ್ಯಗಳನ್ನು ಒಳಗೊಂಡ ವಸತಿ ಯೋಜನೆಯನ್ನು ರಚಿಸಿ ಸರ್ಕಾರ ಅನುಮೋದನೆ ಪಡೆದುಕೊಂಡು ಸುಂದರವಾದ ವಸತಿ ಯೋಜನೆ ಅಭಿವೃದ್ಧಿಪಡಿಸಿ ಬಡಾವಣೆ ರಚನೆ ಮಾಡಲು ಆಸಕ್ತಿ ಇರುವ ಭೂ ಮಾಲೀಕರು ಭೂ ಪರಿಹಾರಕ್ಕೆ ಬದಲಾಗಿ ಪ್ರಾಧಿಕಾರದಿಂದ ರಚನೆ ಮಾಡಿದ ಯೋಜನೆಯಲ್ಲಿನ ನಿವೇಶನಗಳನ್ನು ಶೇಕಡ ಐವತ್ತು ಐವತ್ತರ ಅನುಪಾತದಲ್ಲಿ ಮೂಲೆ ನಿವೇಶನಗಳನ್ನು ಹೊರತುಪಡಿಸಿ ರೈತರ ಭಾಗದ ಭಾಗಶಃ ಶೇಕಡ ಐವತ್ತರಷ್ಟು ನಿವೇಶನಗಳನ್ನು ಮೂಲೆ ನಿವೇಶನಗಳನ್ನು ಹೊರತುಪಡಿಸಿ ಹಸ್ತಾಂತರಿಸಿ ಉಳಿದ ಪ್ರಾಧಿಕಾರದ ಭಾಗಶಃ ಶೇಕಡ ಐವತ್ತರಷ್ಟು ನಿವೇಶನಗಳನ್ನು ಸಾರ್ವಜನಿಕರಿಗೆ ಯೋಗ್ಯ ದರದಲ್ಲಿ ನಿವೇಶನಗಳನ್ನು ಹಂಚಿಕೆ ಮಾಡಲು ಅನುವು ಮಾಡಿಕೊಡಲು ಆಸಕ್ತಿಯುಳ್ಳ ಬೀದರ್ ನಗರ ಪ್ರದೇಶ ವ್ಯಾಪ್ತಿಯ ಭೂ ಮಾಲೀಕರು, ರೈತರು ಯಾವುದೇ ಋಣಭಾರವಿಲ್ಲದೆ, ಸ್ವ ಇಚ್ಛೆಯಿಂದ ಭೂ ಪರಿಹಾರವಿಲ್ಲದೆ ಅದರ ಬದಲಾಗಿ ಪಾಲುದಾರಿಕೆ ಅಡಿಯಲ್ಲಿ ಜಮೀನುಗಳನ್ನು ಪ್ರಾಧಿಕಾರಕ್ಕೆ ಬಿಟ್ಟುಕೊಡಲು ಹಾಗೂ ರಚನೆ ಮಾಡಲ್ಪಡುವ ವಸತಿ ವಿನ್ಯಾಸದಲ್ಲಿ ವಸತಿಗಾಗಿ ಕಾಯ್ದಿರಿಸಿದ ಪ್ರದೇಶದಲ್ಲಿ ಶೇಕಡ ಐವತ್ತು ಐವತ್ತರಷ್ಟು ನಿವೇಶನಗಳನ್ನು ಪಡೆಯಲು ಇಚ್ಛೆಯುಳ್ಳವರು ತಮ್ಮ ಜಮೀನಿನ ಇತ್ತೀಚಿನ ಪಹಣಿ, ಸರ್ವೆ ನಕಾಶೆ, ಋಣಭಾರ ಪ್ರಮಾಣ ಪತ್ರ ಹಾಗೂ ಇನ್ನಿತರೆ ಅಗತ್ಯ ದಾಖಲಾತಿಗಳನ್ನು ಬೀದರ್ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಸಲ್ಲಿಸಬಹುದಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಬೀದರ್ ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರು ಜೈಪಾಲ್ ಅವರಿಗೆ ಸಂಪರ್ಕಿಸಬಹುದಾಗಿದೆ. ಇವರ ಮೊಬೈಲ್ ಸಂಖ್ಯೆ ಒಂಬತ್ತು ಶೂನ್ಯ ಒಂದು ಮೂರು ಏಳು ಏಳು ಶೂನ್ಯ ಎರಡು ಐದು ಹಾಗೂ ನಗರ ಯೋಜನಾ ಸದಸ್ಯರು ನಗರಾಭಿವೃದ್ಧಿ ಪ್ರಾಧಿಕಾರ ಬೀದರ್ನ ಶ್ರೀಮತಿ ಶ್ರುತಿ ಅರ್ಥಮ್ ಅವರಿಗೂ ಕೂಡ ಸಂಪರ್ಕಿಸಬಹುದಾಗಿದೆ. ಇವರ ಮೊಬೈಲ್ ಸಂಖ್ಯೆ ಏಳು ಶೂನ್ಯ ಎರಡು ಆರು ಒಂದು ಎರಡು ಒಂದು ಒಂಬತ್ತು ನಾಲ್ಕು ಐದು. ಈ ಒಂದು ಸುವರ್ಣ ಅವಕಾಶವನ್ನು ಕಲ್ಪಿಸಿಕೊಳ್ಳುವುದಾಗಿ, ಇದರ ಸದುಪಯೋಗ ಪಡೆದುಕೊಳ್ಳುವುದಾಗಿ ಬೀದರ್ ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರಾದ ಜೈಪಾಲ್ ಅವರ ಒಂದು ಮನವಿಯಾಗಿದೆ.
ಮಾನ್ಯ ಸಚಿವರು ಹಾಗೂ ಮಾನ್ಯ ಕಾರ್ಯದರ್ಶಿಯವರು ನಮಗೆ ನೀಡಿದ ನಿರ್ದೇಶನದಂತೆ ಬೀದರ್ ಸುತ್ತಮುತ್ತಲಿನ ಎಲ್ಲ ಕ್ಷೇತ್ರದ ರೈತರು ಬೀದರ್ ನಗರ ಪ್ರಾಧಿಕಾರ ವತಿಯಿಂದ ಯಾರಾದರೂ ತಮ್ಮ ಜಮೀನನ್ನು ಪ್ರಾಧಿಕಾರಕ್ಕೆ ಒಪ್ಪಿಸಿದರೆ ಐವತ್ತೈವತ್ತರ ಅನುಪಾತದಲ್ಲಿ ಸಂಪೂರ್ಣ ಜಮೀನನ್ನು ನಾವೇ ಅಭಿವೃದ್ಧಿಪಡಿಸಿ ಅದರಾಗಿಂದ ಅರ್ಧ ರೈತರಿಗೆ ಕೊಡ್ತೀವಿ, ಅರ್ಧ ನಾವು ಇಟ್ಕೋತೀವಿ. ಎಲ್ಲ road, drains, U G D ಕೆಲಸ, ಗಾರ್ಡನ್ ಕೆಲಸ, ಆಮೇಲೆ ಮತ್ತೇನಾರ ಸುತ್ತ ಗೋಡೆ ನಿರ್ಮಾಣ ಮಾಡೋದು, ಕಾಂಪೌಂಡ್ ಹಾಕೋದು, ಎಲ್ಲ ಕೆಲಸ ನಾವೇ ಮಾಡ್ತೀವಿ. ರೈತರು ಎಲ್ಲಿ ಹೋಗೋದು ಅವಶ್ಯಕತೆ ಇಲ್ಲ. ಎನ್ ಎ ನಾವೇ ಮಾಡ್ತೀವಿ, ಲೇಔಟ್ ನಾವು ಮಾಡ್ತೀವಿ. ಸಂಪೂರ್ಣ ಡೆವಲಪ್ ಮಾಡಿ ರೈತರಿಗೆ ಐವತ್ತು ಪರ್ಸೆಂಟ್ ಅದ್ರಾಗಿನ ಜಮೀನು ನಾವು ರೈತರಿಗೆ ಕೊಡ್ತೀವಿ. ಯಾರಾದರೂ ರೈತರು ಇಚ್ಛೆ ಉಳ್ಳವರು ಬುಡಾಗೆ ಜಮೀನು ಎಷ್ಟೇ ಇರಲಿ, ಹತ್ತಿರಲಿ, ಇಪ್ಪತ್ತಿರಲಿ, ಶಂಬರ್ ಎಕರೆ ಇರಲಿ, ಏನೇ ಇರಲಿ, ಜಮೀನು ದುಡ್ಡು ಕೊಡೋಂಗಿಲ್ಲ. ಜಮೀನಲ್ಲಿ ಅರ್ಧ ಭಾಗ ನಿಮಗೆ ಪಾಲನೆ ಕೊಟ್ಬಿಡ್ತಾರೆ, ಅರ್ಧ ಪಾಲ. ನೀವು ಯಾವಾಗ ಯಾವಾಗ ರೇಟ್ ಬಂದಾಗ ನೀವು ಮಾರ್ಬೋದು. ದಯಮಾಡಿ ಯಾರು ರೈತರು ಇದ್ದರೆ ನಮಗೆ ಬಂದು ಭೇಟಿ ಆಗಿರಿ. ನನ್ನ ನಂಬರ್ ಇದೆ double nine zero one three double seven zero two five. ಈ ನಂಬರ್ಗೆ ದಯಮಾಡಿ ಸಂಪರ್ಕಿಸಿ. ನಿಮ್ಮ ಜಮೀನಿಗೆ ಯೋಗ್ಯವಾದ ಬೆಲೆ ತಂದು ಕೊಡುವ ಜವಾಬ್ದಾರಿ ನಮ್ಮದಿದೆ. ಕರಿಮಣ್ಣಿದ್ದವರು ಸ್ವಲ್ಪ ಬೇಡ, ಮಡ್ಡಿ ಜಮೀನಿದ್ದು ಏನು ಬೆಳೆಯಲ್ಲಪ್ಪ ಅಂಥವ್ರು ಅಂಥವ್ರು ಬಂದು ಭೇಟಿ ಆಗಿರಿ ದಯಮಾಡಿ. ನಾವು ನಿಮಗೆ ಸಂಪೂರ್ಣವಾಗಿ ಸಹಕರಿಸ್ಲಿಕ್ಕೆ ತಯಾರಿದ್ದೇವೆ.